ಗುರುವೇ ಸಚ್ಚಿದಾನಂದ, ಸಚ್ಚಿದಾನಂದನೇ ಗುರು. ಆತನ ಮಾತಿನಲ್ಲಿ ವಿಶ್ವಾಸವಿಟ್ಟರೆ, ಬಾಲಕನ ಹಾಗೆ ವಿಶ್ವಾಸವಿಟ್ಟರೆ ಭಗವಂತ ದೊರೆತು ದೊರೆತು ಬಿಡುತ್ತಾನೆ. ಬಾಲಕನದು ಎಂಥ ವಿಶ್ವಾಸ! ಒಬ್ಬನನ್ನ ಒಬ್ಬನನ್ನ ತೋರಿಸಿ ತಾಯಿ ಮಗುವಿಗೆ ಹೇಳಿದರೆ ಹೇಳಿದ್ರೆ ಆತ ನಿನ್ನ ಅಣ್ಣನಾಗಬೇಕು ಅಂತ ಒಡನೆಯೇ ಅದು ನಂಬುತ್ತದೆ, ಆತ ತನ್ನ ಅಣ್ಣ ಅಂತ. ಅಂದ್ರೆ ಬಾಲಕನ ಮಕ್ಕಳ ಶ್ರದ್ಧೆ ನೋಡಿ, ಮಕ್ಕಳು ಏನ್ ಹೇಳಿದ್ರು ಬೇಗ ಅದು ಸ್ವೀಕರಿಸಿ ಒಪ್ಕೊಂಡ್ಬಿಡ್ತಾರೆ. ಅದೇ ಸತ್ಯವಾದ ಅದು ಸುಳ್ಳು ಹೇಳಿದ್ರು ಸತ್ಯ ಅಂತ ಒಪ್ಕೊಂಡ್ಬಿಡ್ತಾರೆ. ಅಂದ್ರೆ ನಮ್ ನಮ್ಮಲ್ಲೂ ಸಹ ಗುರುವಾಕ್ಯ ಅಂದ್ರೆ ಆ ಚಿಕ್ಕ ಮಕ್ಕಳಿಗೆ ಹೆಂಗೆ ಶ್ರದ್ಧೆ ಇರುತ್ತೋ, ವಿಶ್ವಾಸ ಇರುತ್ತೋ ತಾಯಿಯ ಮಾತಿನಲ್ಲಿ, ಹಂಗೆ ನಾವು ಸಹ ಶಿಷ್ಯರಾದಂಥವ್ರು ಗುರುವಾಕ್ಯದಲ್ಲಿ ವಿಶ್ವಾಸ ಇಡಬೇಕು, ನಂಬಿಕೆಯನ್ನು ಇಡಬೇಕು. ಗುರುವೇ ಸಚಿದಾನಂದ, ಸಚಿದಾನಂದನೇ ಗುರು ಅಂತ ಹೇಳ್ತಾರೆ. ಬಾಲಕನ ಹಾಗೆ ವಿಶ್ವಾಸವನ್ನ ಗುರುವಾಕ್ಯದಲ್ಲಿ ಇಡಬೇಕು. ಅದಕ್ಕೆ ನಾವು ಹೇಳೋದು ಗುರುವಾಕ್ಯವ ಪಾಲಿಪರಾಗಿ ರಾಗಿ ತಂದೀನ್ಯಾ ಭಿಕ್ಷೆಗೆ ರಾಗಿ ತಂದೀನ್ಯಾ. ಆ ಹಾಡಲ್ಲಿ ಗುರುವಾಕ್ಯವ ಪಾಲಿಪರಾಗಿ ಅಂತ ಒಂದು ಪದವನ್ನ ಪುರಂದರದಾಸರು ಬಳಸ್ತಾರೆ. ಅಂದ್ರೆ ಗುರುವಾಕ್ಯಕ್ಕೆ ಬಹಳ ಶಕ್ತಿ ಇರುತ್ತೆ. ಸಾಮಾನ್ಯರು ಮಾತಾಡುವ ಮಾತಿಗೂ ಗುರು ಕೊಟ್ಟಂತ ಆ ವಾಕ್ ವಾಕ್ಯನ ಆ ವಾಕಿಗೆ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಹಾಗಾಗಿ ಗುರು ಕೊಟ್ಟಂತ ಮಾ ಗುರು ಹೇಳಿದಂತ ಮಾತನ್ನು ನಾವು ನಿರ್ಲಕ್ಷ್ಯ ಮಾಡಬಾರ್ದು. ಗುರುವಾಕ್ಯದಲ್ಲಿ ನಾವು ವಿಶ್ವಾಸ ಇಡಬೇಕು ಅಂತ ರಾಮಕೃಷ್ಣರು ಹೇಳ್ತಾ ಇದ್ದಾರೆ. ನೋಡಿ, ಅದನ್ನೇ ಹೇಳ್ತಾರೆ. ಒಂದು ಉದಾಹರಣೆಯನ್ನು ನಾವು ಮಹಾಭಾರತದಲ್ಲಿ ಗಮನಿಸ್ತೇವೆ. ಸಚಿದಾನಂದನೇ ಗುರು, ಸಚಿದಾನಂದನೇ ಗುರು ರೂಪ ಧರಿಸಿ ಬರುತ್ತಾನೆ. ಮನುಷ್ಯ ಗುರುವಿನಿಂದ ದೀಕ್ಷೆಯನ್ನು ಪಡೆದ ವ್ಯಕ್ತಿ. ಆತನನ್ನು ಕೇವಲ ಮನುಷ್ಯ ಅಂತ ಭಾವಿಸಿದ್ದೇ ಆದರೆ ಆ ದೀಕ್ಷಿತನಿಗೆ ಯಾವ ಅನರ್ಥವೂ ಆಗದು. ಆತನನ್ನ ಸಾಕ್ಷಾತ್ ಭಗವಂತನ ಎಂಬುದಾಗಿ ಭಾವಿಸಿದರೆ ತಾನೇ ದೀಕ್ಷಿ ದೀಕ್ಷಿತನಲ್ಲಿ ಮಂತ್ರದಲ್ಲಿ ಶ್ರದ್ಧೆ ಉಂಟಾಗುವುದು. ಶ್ರದ್ಧೆಯೊಂದು ಉಂಟಾಯಿತು ಎಂದರೆ ಎಲ್ಲ ದೊರೆತ ಹಾಗೆಯೇ. ರಾಮಕೃಷ್ಣರು ಹೇಳ್ತಾ ಇದ್ದಾರೆ, ಸಚ್ಚಿದಾನಂದ ಅಂದ್ರೆ ಗುರು ಅಂದ್ರೆ ಅವನು ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ಸಾಕ್ಷಾತ್ ಸಚ್ಚಿದಾನಂದ, ಸಾಕ್ಷಾತ್ ಭಗವಂತ. ಕಣ್ಣಿಗೆ ಕಾಣುವ ದೇವರು ಅಂದ್ರೆ ಯಾರು? ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾಯಿನೇ ಅಂತ ಹೇಳ್ತಾರೆ ಹಾಡಲ್ಲಿ. ಅಮ್ಮ ಅದರೊಟ್ಟಿಗೆ ಕಣ್ಣಿಗೆ ಕಾಣುವ ದೇವರು ಎಂದರೆ ಗುರು, ಗುರು ತಾಯಿ, ಗುರು ಗುರು ಅಂತಲೇ ಹೇಳ್ಬೋದು. ಅಂದ್ರೆ ಹಾಗಾಗಿ ಗುರುವನ್ನ ನಾವು ಸಾಮಾನ್ಯ ವ್ಯಕ್ತಿ ಅಂತ ಭಾವಿಸಬಾರ್ದು, ಅವನು ಸಾಕ್ಷಾತ್ ಭಗವಂತ ಅನ್ನುವ ರೀತಿಯಲ್ಲಿ ಭಾವಿಸಬೇಕು. ಅದಕ್ಕೆ ಸ್ವಾಮಿ ಪುರುಷೋತ್ತಮಾನಂದಜಿ ಒಂದು ಮಾತನ್ನು ಹೇಳ್ತಾರೆ, ಶ್ರದ್ಧೆ ನೀನಿದ್ದರೆ ನಾ ಗೆದ್ದೆ, ನೀನಿಲ್ದಿದ್ರೆ ನಾನು ಬಿದ್ದೆ ಅಂತಂದ್ರೆ ಆ ಗುರುವಿನ ಮಂತ್ರದಲ್ಲಿ, ಗುರು ಕೊಟ್ಟ ಮಂತ್ರದಲ್ಲಿ ಶ್ರದ್ಧೆ ಇರಬೇಕು, ಮತ್ತೆ ಗುರುವಿನಲ್ಲೂ ಶ್ರದ್ಧೆ ಇರಬೇಕು, ಗುರುವಲ್ಲಿ ಗುರುವಿನಲ್ಲಿ ದೊಡ್ಡ ಶ್ರದ್ಧೆಯನ್ನು ಇಟ್ಟಿರ್ಬೇಕು ನಾವು ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಥೆನೇ ಬರುತ್ತೆ. ರಾಮಕೃಷ್ಣರು ಎಷ್ಟು ಚಿಕ್ಕ ಚಿಕ್ಕ ಕಥೆಗಳನ್ನ, ಉದಾಹರಣೆಗಳನ್ನ ಹೇಳಿ, ದೃಷ್ಟಾಂತಗಳನ್ನ ಹೇಳಿ ತತ್ವವನ್ನ ಅರ್ಥ ಮಾಡಿಸ್ತಾರೆ ಅಂತ ನಾವು ನೋಡ್ಬೋದು. ಕೆಳಜಾತಿಯ ಏಕಲವ್ಯ ದ್ರೋಣನ ಮಣ್ಣಿನ ಪ್ರತಿಮೆಯನ್ನ ಕಾಡಿನಲ್ಲಿ ಮುಂದಿಟ್ಟುಕೊಂಡು ಧನುರ್ವಿದ್ಯೆಯಲ್ಲಿ ಪಾರಂಗತನಾದ. ದ್ರೋಣನ ಮಣ್ಣಿನ ಪ್ರತಿಮೆಯನ್ನೇ ಪ್ರತಿಮೆಯನ್ನೇ ಸಾಕ್ಷಾತ್ ದ್ರೋಣನೆಂದು ಭಾವಿಸಿ ಆತ ಅದನ್ನ ಪೂಜಿಸ್ತಾ ಇದ್ದ. ಅದಕ್ಕಾಗಿ ಆತ ಧನುರ್ವಿದ್ಯೆಯಲ್ಲಿ ಸಿದ್ಧಪುರುಷನಾದ. ಅಂದ್ರೆ ಅವನಿಗೆ ದ್ರೋಣಾಚಾರ್ಯರು ಏಕಲವ್ಯನಿಗೆ ನೇರವಾಗಿ ಯಾವುದು ಧನುರ್ವಿದ್ಯೆಯನ್ನು ಕಲಿಸೇ ಇರಲಿಲ್ಲ. ಆದರೂ ಅವರು ಕಲಿಬೇಕು ಅನ್ನೋಂಥದ್ದು ಬಹಳ ಆಸೆ ಇತ್ತು ಅವನಿಗೆ. ಅಂದರೆ ಕೆಳಜಾತಿ, ಆಗಿನ ಕಾಲದಲ್ಲೆಲ್ಲ ಜಾತಿ ಪದ್ಧತಿ ತುಂಬ ಪ್ರಬಲವಾಗಿತ್ತು. ಕೆಳಜಾತಿಯ ಜನರಿಗೆ ಆ ವಿದ್ಯೆಯನ್ನು ಕಲಿಸಲಿಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಅದು ಇವನಿಗೆ ವ್ಯಾಕುಲತೆ ಇತ್ತು ಕಲಿಬೇಕು ಅಂತ, ಆದರೆ ಆಗಲ್ಲ. ಹಾಗಾಗಿ ಆ ದ್ರೋಣಾಚಾರ್ಯ ಪ್ರತಿಮೆಯನ್ನು ಇಟ್ಕೊಂಡು ಅವನು ಯಾರು ಯಾರು ಏಕಲವ್ಯ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡ್ತಾನೆ, ಅದರಲ್ಲಿ ಪರಿಣಿತನಾಗ್ತಾನೆ. ಅಂದರೆ ನೋಡಿ, ಆ ಗುರುವಿನ ಮೂರ್ತಿಯಲ್ಲಿ, ಗುರುವಿನಲ್ಲಿ ಆ ಎಷ್ಟು ಶ್ರದ್ಧೆ ಇಟ್ಟಿದ್ದಾನೆ ಅಂತ. ಅಂದರೆ ನಾವು ನಾವು ಎಷ್ಟು ಒಡನಾಟ ಇಟ್ಕೊಂಡ್ರೆ ಶ್ರದ್ಧೆ ಇಡಲ್ಲ, ಅವನು ಅಷ್ಟೊಂದು ಒಡನಾಟ ಇಟ್ಕೊಂಡಿದ್ರೆ ಆದರೂ ಎಷ್ಟು ಶ್ರದ್ಧೆ ಇತ್ತು ಏಕಲವ್ಯನಿಗೆ ಅಂತ. ಆ ಮಣ್ಣಿನ ಪ್ರತಿಮೆಗೆ ಪ್ರತಿಮೆ ಮೇಲೆ ಅವನು ಶ್ರದ್ಧೆ ಇಟ್ಟು ಅಭ್ಯಾಸವನ್ನು ಮಾಡೋದ್ರಿಂದ ಅವನು ಅದರಲ್ಲಿ ಪಾರಂಗತನಾದ ಅಂತ ಹೇಳ್ತಾರೆ. ನೋಡಿ, ಅಂದ್ರೆ ಹೇಳ್ತಾರೆ ಮಹಾಶಯರೇ, ಒಬ್ಬ ಭಕ್ತ ರಾಮಕೃಷ್ಣನ್ ಕೇಳ್ತಾರೆ, ಮಾರ್ಗವೇನು? ಶ್ರೀರಾಮಕೃಷ್ಣ ಹೇಳ್ತಾರೆ, ಗುರುವಾಕ್ಯದಲ್ಲಿ ಶ್ರದ್ಧೆ ಇರಬೇಕು. ಗುರುವಿನ ಉಪದೇಶವನ್ನು ಅನುಕ್ರಮವಾಗಿ ಆಚರಿಸಿದರೆ ಭಗವಂತನ ಸಾಕ್ಷಾತ್ಕಾರ ದೊರೆತು ಬಿಡುತ್ತದೆ. ಇದು ದಾರವನ್ನು ಅನುಸರಿಸಿ ಕೊನೆಗೆ ವಸ್ತುವನ್ನು ಮುಟ್ಟುವ ಹಾಗೆ. ಅಂದರೆ ನಾವು ಗುರುವಾಕ್ಯದಲ್ಲಿ ಶ್ರದ್ಧೆ ಇಡಬೇಕು, ಗುರುವಿನ ಉಪದೇಶವನ್ನು ನಾವು ಅನುಕ್ರಮವಾಗಿ ಆಚರಿಸಬೇಕು. ಆಚರಿಸದೆ ಆದರೆ ಖಂಡಿತವಾಗ್ಲೂ ಭಗವಂತನ ಸಾಕ್ಷಾತ್ಕಾರವನ್ನು ಪಡಲಿಕ್ಕೆ ಸಾಧ್ಯ ಆಗುತ್ತಂತ ರಾಮಕೃಷ್ಣರು ಗುರುವಾಕ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ನೋಡಿ, ಎಷ್ಟು ವಿಚಾರಗಳು ಬಂತು ಗುರುವಿನ ಬಗ್ಗೆ. ಗುರು ಗುರು ಅಂದರೆ ಸಾಕ್ಷಾತ್ ಸಚ್ಚಿದಾನಂದ.